ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ರವಿವಾರ, ನಾವೆಲ್ಲರೂ ಮನ್ಯಾಗ ಅದೀವಿ. ನಮ್ಮ ಅಪ್ಪಾಜಿಯವರು ಒಂದು ಸ್ವಲ್ಪ ಬೆಳಗ್ಗೆ ಕೆಲಸ ಇತ್ತಂತ್ರಿ, ಹೋಗಿದ್ರ. ಬೆಳಗ್ಗೆ ಮೂರು ಗಂಟೆ ಆಗಿತ್ತಲ್ಲ?
ಹ್ಞೂ, ಮೂರು ಗಂಟೆಗೆ ದಿನ ಬಂದಿಲ್ಲ.
ಮೂರು ಗಂಟೆ ಆಗಿತ್ತು ರೀ, ಹೋಗಿದ್ರು, ಇನ್ನೂ ಬಂದಿಲ್ಲ ನೋಡ್ರಿ ನಮ್ಮ ಅಪ್ಪಾಜಿಯರು. ಈಗ ಇಲ್ಲೇ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗಕತ್ತಾವ. ನಂದು ನಮ್ಮ ತಂಗಿದಾಗಲ್ಲೇ ಸ್ನಾನ ಆಗೈತ್ರಿ. ಬರ್ರಿ, ನಮ್ಮ ಮಮ್ಮಿಯವ್ರನ್ನ ತಗೊಂಡ್ರಿ. ನಮ್ಮ ಮಮ್ಮಿ ರೊಟ್ಟಿ ಮಾಡಕತ್ತಾರ. ಅಲ್ಲಿ ಅಷ್ಟು ರೊಟ್ಟಿ ರೆಡಿ ಆಗಿ ಹೋಗಲ್ಲ. ಇಲ್ಲಿ ಒಲಿ ಉರೋಕತೈತಿ ಸಣ್ಣಗ.
ಇನ್ನ ಜಳಕಿಲ್ಲಲ್ಲ, ನೀರು ಕಾಯಕತ್ತಾವ್ರಿ.
ಹಾಂ.
ಮಡ್ಕೆ ಕಾಳು ತರಿಸಿ ಪಲ್ಯ ಮಾಡಿಬಿಟ್ಟು ಅಂತದೀನಿ.
ಹ್ಞೂ, ಮಡ್ಕೆ ಕಾಳು ಪಲ್ಯ, ಬಿಸಿ ಬಿಸಿ ರೊಟ್ಟಿ.
ಹ್ಞೂ.
ಒಳ್ಳೆ ಮಳೆ ರೊಟ್ಟಿನ ತೋರಿಸ್ತಾರೆ ಇವ್ರು ಅನ್ಕೋಬೇಡ್ರಿ. ನಮ್ಮ ಮನ್ಯಾಗ ಡೈಲಿ ಅಂದ್ರೆ ರೊಟ್ಟಿನ ರೀ. ನಿಮಗೆ ಗೊತ್ತಿದ್ದ ಐತಿ, ನಾವು ಬೆಳಗ್ಗೆ ನಾಷ್ಟ ಮಾಡಲ್ಲ, ರೊಟ್ಟಿನ ಮಾಡಿಬಿಡ್ತಾರೆ ನಮ್ಮ ಮಮ್ಮಿ.
ನಾಶ್ ನಾಷ್ಟ ಭಾಳ ಅಂದ್ರೆ ಭಾಳ ಕಮ್ಮಿ ಕಮ್ಮಿ ರೀ, ಭಾಳ ಕಮ್ಮಿ.
ಇಲ್ಲೇ ಚಹಾ ಮಾಡಿಕೊಟ್ಟು ರೀ. ಹ್ಞೂ, ಚಹಾ ಕುಡಿದು ಹಂಗೆ ರೊಟ್ಟಿ ಮಾಡಕ್ಕೆ ಕುಂತ್ರಿ.
ಹ್ಞೂ, ಶುಕ್ರವಾರ ಮಂಗಳವಾರ ನಾಷ್ಟ ಮಾಡ್ತೀನಿ ರೀ, ಯಾಕಂತಂದ್ರೆ ರೀ ಮತ್ತೆ ಬಂದಂತ
ಹ್ಞೂ, ಇಲ್ಲ ಚಲೋ ಐತಿ.
ಅದು ಯಾಕೆ ಒಂದು ಸ್ವಲ್ಪ ಫೋನ್ ಬಂದ್ ಆಕತೈತಿ ಅಂತ್ರಿ ಅದು. ಉಳ್ಕೆದ ವಾರ ರೊಟ್ಟಿ ಮಾಡಿಬಿಡ್ತೀನಿ ನೋಡ್ರಿ.
ಆ ಕಡೆ ನಮ್ಮ ತಂಗಿ ಅನ್ನ ಕೆಡಕ್ತಾಳ್ರಿ. ಈಗ ಬರ್ರಿ ಹೊರಗೆ ಹೋಗೋಣ. ಇವತ್ತು ಅನ್ನ ಮಜ್ಜಿಗೆ ಸಾರು ಮಾಡ್ತಾರಂತ್ರಿ ನಮ್ಮ ಮಮ್ಮಿ. ಮಜ್ಜಿಗೆ ಸಾರು ಮಾಡೋಣಮ್ರಿ. ಇಲ್ಲೇ ಹುಡುಗರು ಆಟ ಆಡಕತ್ತಾವ್ರಿ.
ಈಗ ನೋಡ್ರಿ, ಜಳಕಾತು, ರೊಟ್ಟಿ ಮಾಡೋದಾತು, ಆಮೇಲೆ ಜಳಕಾತು, ಅಡ್ಗೆ ಮಾಡಿದೆ. ಮಜ್ಜಿಗೆ ಸಾರು, ಮಜ್ಜಿಗೆ ಸಾರು ಅಂತ ಸೂಪರ್ ಆಗೈತೆ ನೋಡ್ರಿ. ಮಜ್ಜಿಗೆ ಸಾರು, ಸ್ವಲ್ಪ ಶೇಂಗಾ ಪುಡಿ ಇದ್ದಿಲ್ಲ ರೀ, ಶೇಂಗಾ ಪುಡಿ ಮಿಕ್ಸಿಗೆ ಹಾಕಿದ್ವಿ. ರೈಸ್, ಚಟ್ನಿ, ಇದ್ರ ಮೊಸರು ಐತಿ ಇದ್ರಾಗ. ಇದು ರೈಸ್ ನೋಡ್ರಿ. ಅಲ್ಲಿ ತಪ್ಲ ತಂದಿದ್ರು ನಮ್ಮ ಯಜಮಾನ್ರು, ಬಂದ್ರಿ, ಬಂದು ಮಕ್ಕಂದಾರ. ಸ್ವಲ್ಪ ಮುಂಜಾನೆ ಆಗಲ್ಲ ಹೇಳ್ದೆ ಹಂಗೆ ಜಲ್ದಿ ಎದ್ದೋಗಿದ್ರಲ್ಲ. ಕಾಳು ಮಾಡಾಕತ್ತೀನಿ ನೋಡ್ರಿ, ಕಾಳು ಕುದಿಯಾಕತ್ತವು. ಇಲ್ಲ ನಾವು ನೀರು ಕಾದವು, ನೀರು ಕುದಿಬೇಕು. ಸ್ವಾಮಿ, ಒಂದು ತಂಬಿಗೆ ಕೊಡ್ಬಾಯವ. ರೊಟ್ಟಿನ ರೆಡಿ ಆಗ್ಯಾವ್ರಿ, ರೊಟ್ಟಿನ ರೆಡಿ ಆಗ್ಯಾವ್ರಿ. ಪ್ಲೇಟಿಗೆ ಹಚ್ತೀನಿ ಈಗ. ಎದ್ರ ಯಾರೇ ಮಕ್ಕಂದಾರ ನಮ್ಮ ಯಜಮಾನ್ರು, ಎಬ್ಸಕತ್ತೀನಿ, ಎದ್ದೇಳವಲ್ರು.
ಅವ್ರಿಗೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕ್ರಿ ನಮ್ಮ ಯಜಮಾನ್ರಿಗೆ. ಯಾಕಂತಂದ್ರೆ ಅವರು ಕಟ್ಟಿ ಕಟ್ಟಿದ್ರೆ ಅಲ್ಲಿಗೆ ಬರಲ್ಲಲ್ರಿ. ಇಲ್ಲಿ ನಾನು ನೀರು ರೆಡಿ ಆಗ್ಯಾವ್ರಿ. ಸ್ವಲ್ಪ ಫ್ಯಾನಿನ ಗಾಳಿಗೆ ಇಡ್ತೀನಿ, ಆರ್ತವು. ಬಂದ್ರಿ ಮುಖ ತಕೊಳಕತ್ತಾರ. ಸಿದ್ದು ಬಾ, ಕೈ ತಕೊಬರ್ರಿ, ಊಟ ಮಾಡಂತ್ರಿ. ಫ್ರೆಂಡ್ಸ, ನಮ್ಮ ಮಾತು ಅಂದ್ರೆ ಮಾತಾಡಿದ್ದ ಮಾತಾಡ್ತೀವಂತ್ರಿ. ಸಾರಿ ರೀ ಫ್ರೆಂಡ್ಸ, ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ಅವು ಮಾತಾಡೋ ಹೊತ್ನ್ಯಾಗ ಹಂಗೆ ಬಂದು ಬಿಡ್ತಾವ್ರಿ ಅವು. ತಪ್ಪಿದ್ರೆ ಕ್ಷಮಿಸ್ರಿ. ಈಗ ನೋಡ್ರಿ, ಪ್ಲೇಟೆಲ್ಲ ರೆಡಿ ಮಾಡಿದೆ. ಇದು ನಮ್ಮ ಯಜಮಾನ್ರದ್ದು, ಯಜಮಾನ್ರು ಕೂಡ.
ರೊಟ್ಟಿ ಕಾಳು ಮಾಡ್ರಿ.
ಹಾಂ, ಬಿಸಿ ರೊಟ್ಟಿ ಕಾಳು.
ಹ್ಞೂ ತೋರ್ಸು.
ಇದು ನಮ್ಮ ಸಿದ್ದಂದ್ರೆ ಸಿದ್ಧ ತಗೋ ಪುಟ್ಟ. ಕಟಿಂಗ್ ಮಾಡ್ಸ್ಕೊಂಬಂದಾರ ನೋಡ್ರಿ ಇವತ್ತು ನಮ್ಮ ಸಾಹೇಬ್ರು, ಸಿದ್ದು ಸಾಹೇಬ್ರು.
ನಡಿ.
ರೇ, ಊಟ ಮಾಡಕ್ಕೆ ಕರೀರಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ.
ಹ್ಞೂ.
ಮಡ್ಕೆ ಕಾಳು, ಬಿಸಿ ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ, ಅಂದ್ರೆ ಕಾಯಿಪಲ್ಯ.
ಶೇಂಗಾ ಪುಡಿ. ಹ್ಞೂ, ಎಲ್ಲರೂ ಬರ್ರಿ.
ಎಲ್ಲರೂ ಬರ್ರಿ.
ಹಂಗೆ ಮಜ್ಜಿಗೆ ಸಾರು. ಇದನ್ನು ಇದು ಕಾಯ್ಕ್ ಬಿಡ್ತೀನಿ ರೀ ಗ್ಲಾಸಿಗೆ. ಈಗ ಬ್ಯಾಳೆ ಸಾರು ಮಾಡಂತಂದ್ರಿ ನಮ್ಮ ಯಜಮಾನ್ರು ಫ್ರೆಂಡ್ಸ. ಅದು ನನಗೂ ನಡೆಯಲ್ಲ ರೀ, ಅದು ಬಿಸಿಲ್ದಿಂದಾಗ ನಡೆಯಲ್ಲಲ್ರಿ. ಅದಕ್ಕೆ ಇದನ್ನು ಮಾಡಿದ್ದು ನೋಡಿರಿ. ನನ್ನ ನನ್ನ ಪ್ಲೇಟನ್ನು ರೆಡಿ ಆಗೈತಿ. ನಾನು ಒಂದು ರೊಟ್ಟಿ ತಗೊಂಡು ಅವರು ಬರ್ತಾರೆ. ಅವರು ಯಾಕಂತಂದ್ರೆ ಅವ್ರಿಗೆ ಬಿಸಿ ಒಂದು ಒಂದೊಂದು ರೊಟ್ಟಿ ಮಾಡಿಕೊಟ್ಟೀನಿ ರೀ ಹೆಣ್ಮಕ್ಳಿಗೆ ಇಬ್ರಿಗೆ. ಎಲ್ಲರೂ ಊಟ ಮಾಡೋಕೆ ಬರ್ರಿ. ಹಂಗಾಗಿ ಅವರು ಇಲ್ಲಿ ಮಮ್ಮಿ ನೀವು ತಗೋರಿ, ನಾ ಬರ್ತನಂತ ಹೇಳಿದ್ರ ರೀ. ಅದಕ್ಕೆ ನಾವು ಊಟ ಮಾಡಕತ್ತೀವಿ ನೋಡಿರಿ. ಊಟ ಮಾಡಮ್ ಬರ್ರಿ ಎಲ್ಲರೂ.
ಈಗ ನೋಡ್ರಿ, ನಾವು ರೀಲ್ಸ್ ಮಾಡಕ್ ಬಂದೀವಿ. ಇಲ್ಲಿ ಒಂದು ಇದೈತ್ರಿ, ಅಲ್ಲಿ ಬಂದೀವಿ. ಇಲ್ಲೇ ನಮ್ಮ ಮಮ್ಮಿ ಯಾರದಾರ, ಈ ಕಡೆ ನಾನು ಅದೀನಿ ನೋಡ್ರಿ. ಈ ಥರ ಐತಿ ಬಳ್ಳಿ. ಇಲ್ಲಿ ಹೊಂಟೀವಿ ಈಗ. ನಮ್ಮ ಅಪ್ಪಾಜಿಯರಲ್ಲಿ ಹೋಗ್ಯಾರ.
ಅದೊಂದು ಹಿಂದಿ ಸಾಂಗ್ ರೀ ಅದು, ನೀರ್ನ್ಯಾಗ ಮಾಡೋದು.
ಐತ್ರಿ.
ಎಷ್ಟು ಕಷ್ಟ ನೋಡ ನೀನು.
ಹ್ಞೂ, ನಮ್ಮ ಅಪ್ಪಾಜಿಯರಲ್ಲಿ ಅದಾರ್ರಿ, ಕಾಣ್ತಾರ ನಿಮ್ಗೆ ನೋಡ್ರಿ. ಬಿಸಿಲು ಹೆಂಗೈತಿ. ನಾವು ಇಲ್ಲಿ ನಡ್ಕೊಂತ ಹೊಂಟೀವಿ.
ಹ್ಞೂ, ಅದು ನೀರಿದ್ದಲ್ಲೇ ಮಾಡ್ಬೇಕ್ರಿ ಇದು. ಆ ಥರ ಸಾಂಗ್ ಐತಿ. ಆ ಕಡೆ ನೋಡಿದೀವಿ ರೀ ದಾರಿ, ಆ ಕಡೆ ಇದ್ದಿಲ್ಲ, ಅದಕ್ಕೆ ಈ ಕಡೆ ಬಂದೇವ್ರಿ. ಇಲ್ಲೇ ನೀರು ಅದಾವ ನೋಡ್ರಿ ಇಲ್ಲೇ. ಬಾ ಮಮ್ಮಿ. ಹಾಂ ಹಾಂ
ಇಲ್ಲಿ ಬೀಳ್ತೈತ್ ನೋಡ, ಅಲ್ಲಿ ನಡ್ಬರ್ಕ್ ನಿಂತಲ್ಲಿ ಒಂದು ಗುಬ್ಬಿ ಕುಂತೈತಲ್ಲ
ಅಲ್ಲಿ ಹೆಂಗೆ ಹೋಗೋದು ಅಲ್ಲಿಗೆ?
ಇಲ್ಲಿ ಐತಲ್ಲ ಇದ್ರ ಮ್ಯಾಗ ಹಾಸಿ. ಹಿಂಗ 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 ಎಲ್ಲೆ ಇಲ್ಲಿ ಗುಬ್ಬಿ ಕುಂತೈತಲ್ಲ, ಇಲ್ಲಿ ಮಸ್ತ್ ಐತ್ ಬಾ ಇಲ್ಲಿ.
ಬಾಪ್ಪ ಇಲ್ಲೇ ಬಾ. ಈಗ ರೀಲ್ಸ್ ಮಾಡೋದೆಲ್ಲ ಆತು ನೋಡ್ರಿ, ಹೊಂಟೀವಿ ಈಗ ನಾವು. ಬರ್ರಿ ಹೋಗೋಣ.
ಕೈ ಹಿಡ್ಕೊಂಡ್ರೆ ಹಿಡ್ಕೊಂಡ್ರೆ
ಅಲ್ಲಾಗ ಏನೋ ಬಿದ್ದೈತಿ ತಂಡಿ ಚಿಂತ ತಗಲ್ಲೇ ಹುಷಾರ್ ಬಾ, ಅತ್ತಗಾಸಿ ಬಾ.
ಹ್ಞೂ
ಬೇಡವಾ, ಸಾಕು.
ನೋಡ್ರಿ ನಮ್ಮ ಮಮ್ಮಿಯರು ಇಲ್ಲಿ ಅದಾರ. ಆಯ್ ಮಾಡು ಮಮ್ಮಿ, ಆಯ್ ಮಾಡ, ಆಯ್ ಮಾಡ.
ಬೇಡ. ಹ್ಮ್ ಬಾ ಸಾಕು
ಇಲ್ಲೇ ರೀಲ್ಸ್ ಮಾಡೋದಿದ್ದು ರೀ, ಮಾಡಿದ್ವಿ. ಸೂರ್ಯ ನೋಡ್ರಿ ಎಷ್ಟು ಚಂದ ಒಣಗಾಕತ್ತಾನ.
ಬಾ.
ಈಗ ಬರ್ರಿ ಹೋಗೋಣ.
ಅಂಬ ಅದ ನೋಡ್ರಿ
ಇಲ್ಲೇ ನಮ್ಮ ದೋಸ್ತರು ಅದಾರಿ.
ಅಂಬ.
ನಮ್ಮ ಮಮ್ಮಿ ನನ್ನ ಫ್ರೆಂಡ್ ಇವರು.
ಹ್ಮ್ ಯಾರಾದ್ರೂ ಮ್ಯಾಗ
ಇಲ್ಲ ಮ್ಯಾಗಿಲ್ಲ, ಅಪ್ಪ ಇಲ್ಲೇ ಜೋಕಾಲಿ ಆಡಾಕ್ತಾರೆ.
ಅಪ್ಪ ಲಿಫ್ಟಿಗೆ ಹನ್ನೆರಡು ಬರ್.